ಮನೆಗೆ ತಿಳಿಸದೆ ಮದುವೆಯಾಗಿದ್ರು ರಾಜ್‌ಕುಮಾರ್ ಮಗಳು ಪೂರ್ಣಿಮಾ. ಎಷ್ಟೋ ವರ್ಷ ಮಾತು ಬಿಟ್ಟಿದ್ರು ಪಾರ್ವತಮ್ಮ. ನಟ ಸಾರ್ವಭೌಮ ಡಾಕ್ಟರ್ ರಾಜ್‌ಕುಮಾರ್ ಹಾಗೆ ರಾಜ್ ಫ್ಯಾಮಿಲಿ ಅಂದ್ರೆ ಅಭಿಮಾನಿಗಳಿಗೆ ವಿಶೇಷ ಪ್ರೀತಿ ಇದೆ. ಕರುನಾಡ ಜನರ ಮನದಲ್ಲಿ ರಾಜ್ ಇಂದಿಗೂ ಕೂಡ ಜೀವಂತರಾಗಿದ್ದಾರೆ. ನಿನ್ನ ಸನಿಹಕ್ಕೆ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಅಣ್ಣವರ ಮೊಮ್ಮಗಳು ರಾಮ್‌ಕುಮಾರ್ ಹಾಗೆ ಪೂರ್ಣಿಮಾ ಅವರ ಮುದ್ದಿನ ಪುತ್ರಿ ಧನ್ಯಾ ರಾಮ್‌ಕುಮಾರ್ ಹಾಗೆ ಮಗ ಧೀರೇನ್ ಈಗ ಚಿತ್ರರಂಗಕ್ಕೆ ಬಂದಿದ್ದಾರೆ. ಇದೀಗ ರಾಜ್ಪುತ್ರಿ ಪೂರ್ಣಿಮಾ ತಮ್ಮ ಮದುವೆಯ ಬಗ್ಗೆ ಸಂದರ್ಶನವೊಂದರಲ್ಲಿ ಮನಬಿಚ್ಚಿ ಮಾತನಾಡಿದ್ದಾರೆ. ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಂದರ್ಶನವನ್ನ ನೀಡಿದ ಪೂರ್ಣಿಮಾ ಅವರು, ನಮ್ಮ ತಂದೆಗೆ ಪದ್ಮಭೂಷಣ ಬಂದಾಗ ನನ್ನನ್ನ ರಾಮ್‌ಕುಮಾರ್ ನೋಡಿದ್ದು. ಆಗ ನನಗೆ 14 ವರ್ಷ, ನಮಗೆ ಏನೂ ಕೂಡ ಗೊತ್ತಿರಲಿಲ್ಲ. ಆಗ ನಮ್ಮ ಮನೆಯಲ್ಲಿ ಅಯ್ಯಪ್ಪ ಪೂಜೆ ಮಾಡ್ತಾ ಇದ್ರು. ಆಗ ಅಲ್ಲಿಂದ ಶುರುವಾಯಿತು. ಆದ್ರೆ ಆಗಾಗ ಸ್ಮೈಲ್ ಮಾಡ್ತಾ ಇದ್ದೀವಿ. ಆದ್ರೆ ಅವರು ಸೀರಿಯಸ್ ಆಗಿದ್ದು ರಾಘು ಮದುವೆಯಲ್ಲಿ ಮನೆಯವರಿಗೆ ನಮ್ಮ ಲವ್ ಬಗ್ಗೆ ಗೊತ್ತಿರಲಿಲ್ಲ. ಆಗಲೇ ಏನೋ ಮೀಟಿಂಗ್ ಇದ್ದಿತ್ತಲ್ಲ, ಲ್ಯಾಂಡ್ಲೈನ್ ಕೂಡ ಇತ್ತು. ಆಮೇಲೆ ಈ ಮೂಲಕ ಮನೇಲಿ ಕೂಡ ಈ ವಿಚಾರ ಗೊತ್ತಾಯ್ತು. ಆಮೇಲೆ ನಾನು ಅಪ್ಪ ಅಮ್ಮನಿಗೆ ವಿಚಾರವನ್ನ ಹೇಳಿದ್ದೇನೆ ಅಂತ ಹೇಳಿದ್ದಾರೆ. 90ರ ಸಂದರ್ಭದಲ್ಲಿ ನಾವು ಮದುವೆ ಆದೆವು. ನಮ್ಮ ಮನೆಯಲ್ಲಿ ಈ ವಿಚಾರ ಸುಲಭವಾಗಿ ತೆಗೆದುಕೊಂಡಿರಲಿಲ್ಲ. ನಮ್ಮ ತಂದೆ ಇವರಿಗೆ ಯಾವ ವಾರ ಕೂಡ ಹೋಗಿರ್ಲಿಲ್ಲ. ಅಮ್ಮನಿಗೆ ಗೊತ್ತಿತ್ತು. ಮದುವೆ ನಾವೇ ಮಾಡಿಕೊಂಡ್ವಿ, ಮನೆಯವರಿಗೂ ಕೂಡ ಗೊತ್ತಿರಲಿಲ್ಲ. ಬಳಿಕ ನಮ್ಮ ಚಿಕ್ಕಪ್ಪನ ಮನೆಗೆ ನನ್ನ ತಂದೆಯನ್ನ ಕರೆಸಿ ಈ ವಿಚಾರವನ್ನ ಹೇಳಲಾಯಿತು. ಅಮ್ಮನಿಗೆ ಫ್ಯಾಮಿಲಿ ಬಗ್ಗೆ ಬಹಳ ಚಿಂತೆ ಇತ್ತು. ಎಲ್ಲರಿಗೂ ಇದರಿಂದ ಸಮಸ್ಯೆ ಅಂತ ಅವರು ಬೇಸರಗೊಂಡಿದ್ರು. ಅಂತೂ ಇಂತೂ ಬಳಿಕ ಎಲ್ಲವೂ ಕೂಡ ಸರಿ ಹೋಗಿದೆ. ಧನ್ಯ ಹುಟ್ಟುವ ವೇಳೆಗೆ ಅಮ್ಮ ಸಮಾಧಾನಗೊಂಡಿದ್ರು, ಎಲ್ಲ ಮರೆತು ಒಪ್ಪಿಕೊಂಡಿದ್ರು ಅಂತ ಹೇಳಿದ್ದಾರೆ. ಅಮ್ಮನಿಗೆ ನಂಬಿಕೆ ಇತ್ತು, ಅದಕ್ಕೆ ಅಷ್ಟು ರೋಷ, ಅಷ್ಟು ಹೋಗುವವರೆಗೆ ಕಾಯಲೇಬೇಕು ಎಂದು ಅಪ್ಪ ಹೇಳ್ತಾ ಇದ್ರು. ನನ್ನ ಮೇಲೆ ತುಂಬಾ ನಂಬಿಕೆ ಕೂಡ ಅಮ್ಮನಿಗೆ ಇತ್ತು. ನಮ್ಮ ತಂದೆಗೆ ಅಮ್ಮ ಇಲ್ಲ ಅಂದ್ರೆ ಒಂದು ನಿಮಿಷ ಕೂಡ ಇರಕ್ಕೆ ಆಗ್ತಾ ಇರಲಿಲ್ಲ ಅಂತ ಸಂದರ್ಶನದ ವೇಳೆಯಲ್ಲಿ ಪೂರ್ಣಿಮಾ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.